Hi guys, welcome to my YouTube channel. ಇವತ್ತೇನಂತಂದರೆ ನಮ್ಮನೆ ಹತ್ರ ಇರೋ ತೋಟನ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಇದು ಬಂದುಬಿಟ್ಟು ದಾಳಿಂಬೆ ಗಿಡ. ಇಲ್ಲಿ ನೋಡಿ, ರೆಡ್ ರೋಸ್ ಎಷ್ಟು ಚೆನ್ನಾಗಿ ಬಿಟ್ಟಿದಾವೆ ನೋಡಿ. ಏನಿಲ್ಲ ಅಂದರೆ ಒಂದು ಫಿಫ್ಟೀನ್ ಮೇಲೇ ರೋಸ್ ಇದ್ದಾವೆ. ನಿಜ, ಮಾರ್ನಿಂಗ್ ಎದ್ದ ತಕ್ಷಣ ಈ ರೋಸ್ ನೋಡಿದ್ರೆ ಮಾತ್ರ ಪಾಸಿಟಿವ್ ವೈಬ್ ಅಂತ ಹಾಗೆ ಥಟ್ ಅಂತ ಬಂದ್ಬಿಡುತ್ತೆ. ನೋಡೋಕ್ಕೂ ಚಂದ ನೋಡಿ, ವಾವ್. ಅಂದರೆ ಇದಕ್ಕೆ ತುಂಬ ಆರೈಕೆ ಬೇಕು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಲ್ವಾ. ಇದು ಬಂದುಬಿಟ್ಟು ಬದನೆಕಾಯಿ ಗಿಡ. ನಾವು ಆಲ್ಮೋಸ್ಟ್ ಮನೆ ಹತ್ರನೇ ತರಕಾರಿ ಹಾಕಿದ್ದೀವಿ ನೋಡಿ. ಇಲ್ಲೆಲ್ಲ ನೋಡಿ ಬದನೆಕಾಯಿ ಅಲ್ವಾ. ಮೆಣಸಿನ್ಕಾಯಿ ಕೂಡ ಕೂಡ ಹಾಕಿದ್ದೀವಿ ನಾವು ನೋಡಿ ಇಲ್ಲಿ. ಇದು ಬಂದುಬಿಟ್ಟು ತೆಂಗಿನ ಮರ ತೊಗೊಂಡಿದ್ದೀವಿ, ಇನ್ನೂ ಕುಣಿ ತೋಡಿಲ್ಲ, ಕುಣಿ ತೋಡಿ ಹಾಕಬೇಕು ಅದರಲ್ಲಿ. ಇದು ಒಂದು ತುಳಸಿ ಗಿಡ. ಈ ತುಳಸಿ ಗಿಡನ ನನ್ನ ರಾಯರಿಗೆ ಪ್ರತಿ ಗುರುವಾರ ಹೂನಾರ ಥರ ಕಟ್ಟಿ ದೇವರಿಗೆ ಹಾಕ್ತೀನಿ. ಇದು ಬಂದುಬಿಟ್ಟು ರೋಸ್ ಥರ, ಬಟ್ ರೋಸ್ ಅಲ್ಲ ಇದು. ಏನು ಗಿಡ ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನೂ ಅಲ್ಲೆಲ್ಲ ಹಾಕಿದ್ದೀನಿ. ಇದು ಬಂದುಬಿಟ್ಟು ದವನ ದವನ ಗಿಡ ನೋಡಿ. ಇಲ್ಲಿನೂ ರೋಸ್ ಗಿಡ ಹಾಕಿದ್ದೀವಿ, ಲೈಟಾಗಿ ಚಿಗುರು ಬಂದಿದೆ. ಇದು ಬಂದುಬಿಟ್ಟು ಪುದೀನ ನೋಡಿ. ಮನೆ ಹತ್ರನೇ ಎಲ್ಲ ಹಾಕಿದ್ದೀವಿ, ಹೂವು, ತರಕಾರಿ, ಅರಿಶಿಣ ಎಲ್ಲ. ಇದು ಬಂದುಬಿಟ್ಟು ನಮ್ಮ ಕಡೆ ಡೈರಿ ಹೂವು ಅಂತ ಹೇಳ್ತೀವಿ, ಹೂನಾರದಲ್ಲಿ ಕಟ್ಟಿ ಹಾಕ್ತಾರೆ ಇದು ನೋಡಿ. ಇದು ಬಂದುಬಿಟ್ಟು ದಾಸವಾಳ, ಪಿಂಕಿ ಪಿಂಕಿ ಪೋಂಕಿ. ಇದು ಬಂದುಬಿಟ್ಟು ಎಲ್ಲೋ ಎಲ್ಲೋ ಡರ್ಟಿ ಫೆಲೋ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಲ್ವಾ. ನಾನು ಈ ಗಿಡಗಳನ್ನ ಮತ್ತು ರೋಸ್ ಗಿಡನ ನರ್ಸರಿಯಲ್ಲಿ ಲಾಸ್ಟ್ ಇಯರ್ ತೊಗೊಂಬಂದಿದ್ದೆ.
ಇದು ನೋಡಿ ಅರ್ಶಿನ. ಲಾಸ್ಟ್ ಇಯರ್ ಯುಗಾದಿಗೆ ಹಾಕಿದ್ದೀವಿ. ನೆಕ್ಸ್ಟ್ ಯುಗಾದಿ ಬರುತ್ತಲ್ಲ, ಅವಾಗೆಲ್ಲ ಅರ್ಶಿನ ಬರುತ್ತಂತೆ ನಮ್ಮತ್ತೆ ಹೇಳಿದ್ದಾರೆ. ನಾವು ಆಲ್ಮೋಸ್ಟ್ ಅರ್ಶಿನ ಪುಡಿ ಬಂದು ಮನೆಯಲ್ಲೇ ತಯಾರಿಸೋದು. ನಮ್ಮತ್ತೆ ಎವ್ರಿ ಇಯರ್ ಹಾಕ್ತಾರೆ. ಇದು ನೋಡಿ, ಇಲ್ಲಿ ಹಾಕಿದ್ದೀವಿ ಎಲೆ, ಬಟ್ ಎಲೆ ಬಳ್ಳಿ ಬಂದಿಲ್ಲ, ಒಣಗೋಗ್ಬಿಟ್ಟತೆ. ಇದು ನೋಡಿ, ಇದು ಏನು ವಿಶೇಷ ಗೊತ್ತಾ? ನಾನು ಒಂದು ಮಂತ್ ಬ್ಯಾಕ್ ಒಂದು ಪ್ರಯೋಗ ಮಾಡಿದ್ದೆ. ನಮ್ಮತ್ತೆ ರೋಸ್ ಗಿಡ ಕೊಂಬೆಗಳೆಲ್ಲ ಕಟ್ ಮಾಡಿದರು. ಅದನ್ನು ಈ ಥರ ಟ್ರೈ ಮಾಡೋಣ ಅಂಥೇಳಿ ಆ ಕೊಂಬೆನ ಕ್ರಾಸಿಂಗ್ ಮಾಡಿ ಪುಟ್ಟಿನಲ್ಲಿ ಹಾಕಿ ಇಟ್ಟಿದ್ದೆ. ಒಂದು ಮಂತ್ ಆಯಿತು ಬಂದು. ನೋಡಿ ಎಷ್ಟು ಚೆನ್ನಾಗಿ ಚಿಗುರಾಗಿದೆ. ಇದು ನೋಡಿ, ಇದರಲ್ಲೇ ರೋಸ್ ಬಿಟ್ಟಿದೆ. ನಿಜ ನಂಬೋಕೆ ಆಗಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ. ಯಾವಾದರೂ ರೋಸ್ ಗಿಡ ಕೊಂಬೆ ಸಿಕ್ಕರೆ ಅದನ್ನು ಕ್ರಾಸ್ ಕಟ್ ಮಾಡಿ ಪುಟ್ಟಿನಲ್ಲಿ ಉಸುಗಾಕಿ ನೆಟ್ಟರೆ ಚೆನ್ನಾಗಾಗುತ್ತೆ. ಇದು ಬಂದ್ಬಿಟ್ಟು ಗಂಧದ ಮರ. ಇದು ಎಲ್ಲರಿಗೂ ಗೊತ್ತಿರೋದೆ. ಶಂಕು ಪುಷ್ಪ ಗೊತ್ತಿರೋದೆ ಎಲ್ಲರಿಗೂ. ಶಂಕು ಪುಷ್ಪದ ಯೂಸಸ್ ಅಂತೂ ತುಂಬ ಇದಾವ. ಬನ್ನಿ ನೋಡಿ, ಚೆಂಡು ಹೂವು ಎಷ್ಟು ಚೆನ್ನಾಗಿ ಅಲ್ವಾ? ಇನ್ನು ಬಂದರೆ ಮನೆ ಹತ್ರನೇ ಪಾಲಕ್ ಹಾಕಿದ್ದೀವಿ, ಇನ್ನೂ ದೊಡ್ಡದಾಗಿಲ್ಲ. ಇದು ಮೆಂತೆ. ಇದು ಬಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು. ನೋಡಿ, ನಿಮ್ಮನೆ ಹತ್ರ ಕೂಡ ಯಾವ್ಯಾವ ಗಿಡ ಇದಾವೆ ಅಂತೇಳಿ ಹೇಳಿ. ನಮ್ಮನೆ ಇರೋದು ಹೊಲದಲ್ಲೇ. ನೋಡಿ, ಎಲ್ಲ ಮೆಕ್ಕೆಜೋಳ ಹೊಲ ಇದೆ ಮನೆ ಸುತ್ತೂರ. ಇದು ಬಂದ್ಬಿಟ್ಟು ದುಂಡು ಮಲ್ಲಿಗೆ ಹೂವು. ಅಂದರೆ ಸೀಸನ್ ಇಲ್ಲೇ ಈಗ, ಸೊ ಹಂಗಾಗಿ ಹೂ ಬಿಡ್ತಾ ಇಲ್ಲ. ಇದೊಂದು ಗಿಡ ತೊಗೊಂಡಿದ್ವಿ ಮಾವಿನ ಹಣ್ಣದು, ಯಾಕೋ ಒಣಗೋಗ್ಬಿಟ್ಟೈತೆ. ನೋಡಬೇಕು, ಏನಾದರೂ ಚಿಗುರು ಆಗ್ಬೋದು. ಕೆಳಗಡೆ ಚಿಗುರು ಹಾಕೈತೆ, ಆಗ್ಬೋದು ಅನಿಸುತ್ತೆ, ನೋಡೋಣ. ಇದು ಬಂದು ಸೀತಾಫಲ್. ಇದು ಬಂದು ಕಣಗ್ಲು ಹೂವು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದೇನು ಗೊತ್ತಾ? ಅಜ್ವೈನ್, ಅಜ್ವೈನ್ ಗಿಡ. ಇದು ಒಣಗಬೇಕು, ಒಣಗಿದ ಮೇಲೆ ಉದುರಿಸ್ಕೊಂಡು ಯೂಸ್ ಮಾಡೋದು. ಇಲ್ಲಿ ನೋಡಿ ಗೈಸ್, ಟೊಮೆಟೊ ನೋಡಿ, ಇನ್ನು ಕಾಯಿ ಇದಾವ, ಹಣ್ಣು ಆಗಿಲ್ಲ ನೋಡಿ. ಅದೆಲ್ಲ ಬಂದ್ಬಿಟ್ಟು ಬದನೆಕಾಯಿ ಗಿಡ. ಇವೆಲ್ಲ ಬದನೆಕಾಯಿ ಗಿಡ. ಡಿಫ್ರೆಂಟ್ ಡಿಫ್ರೆಂಟ್ ಬದನೆಕಾಯಿ ಹಾಕಿದ್ದಾರೆ ನಮ್ಮತ್ತೆ.
ಇದು ಬಂದ್ಬಿಟ್ಟು ಅಡಿಕೆ ಹೂವು. ಇದು ಬಂದ್ಬಿಟ್ಟು ನಮ್ಮ ಕಡೆ ರೇಷ್ಮೆ ಹೂವು ಅಂತಾರೆ, ನಿಮ್ಮ ಕಡೆ ಏನಂತಾರೆ ಹೇಳಿ. ನೋಡಿ ಅಡಿಕೆ ಹೂವು. ಇದು ಚೆಂಡು ಹಾರದಲ್ಲಿ ಕಟ್ಟಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಬಂದ್ಬಿಟ್ಟು ಸಪೋಟ. ಇದು ಕೂಡ ದಾಳಿಂಬೆ ಗಿಡನೇ. ಮನೆ ಪಕ್ಕದಲ್ಲಿ ಸ್ವಲ್ಪ ಹಾಕಿದ್ದೀವಿ ಗಿಡಗಳನ್ನ. ನೋಡಿ, ಬದನೆಕಾಯಿ ಗಿಡ, ಟೊಮೆಟೊ ಗಿಡ, ಕರಿಬೇವು ಗಿಡ ಕೂಡ ಇದೆ ನೋಡಿ. ಇದೇ ನಮ್ಮ ಹೊಲ. ಇದು ಬಂದ್ಬಿಟ್ಟು ನಿಂಬೆಹಣ್ಣು ಮರ ಬಿಟ್ಟಿದೆ, ಒಂದು ಟೆನ್ ಟ್ವೆಂಟಿ ಕಾಯಿ ಬಿಟ್ಟಿದ್ದು. ಈ ವರ್ಷ ಇನ್ನೂ ಬಿಟ್ಟಿಲ್ಲ, ಏನೋ ಸೀಸನ್ ಇಲ್ಲ ಅನಿಸುತ್ತೆ ಗಿಡಕ್ಕೆ. ನೋಡ್ಬೇಕು ನೆಕ್ಸ್ಟ್ ಇಯರ್. ಇದು ಬಂದ್ಬಿಟ್ಟು ಎಲೆ ಬಳ್ಳಿ, ಎಲೆ ನೋಡಿ ಎಲೆ. ಇದೆಲ್ಲ ಬಂದ್ಬಿಟ್ಟು ಕನಕಾಂಬರ ಸಸಿಗಳು. ಸೊ ಗಾಯ್ಸ್, ಇದು ಇವತ್ತಿನ vlog. Guys, keep watching my YouTube channel.